ಅಲ್ಲಿ ಶ್ರೀಶೈಲ ಮಲ್ಲ ಏನು ಕೊಳ್ಳ ಹಾರುವ ಹೊತ್ನ್ಯಾಗ ಬಂದು ಮಲ್ಲ ಹಿಡ್ದಂಗಿಲ್ಲ ಎತ್ತಿ ಅವನಿಗೆ.
ಹಾ,
ಮತ್ತೆ ಅಲ್ಯಾಕೆ ಹಿಡಿಲಿಲ್ಲ ಮನ್ಯಾಗ?
ಮನ್ಯಾಗಿದ್ರೆ ಮನ್ಯಾಗ ಸಿಗ್ತಿದಲ್ಲಮ್ಮ.
ಏನ್ ತೆಲಿಗಿಲಿ ಹಾಪಾಗೈತೆ ಏನ ಅವನಿಗೆ?
ಏ ಇವ್ರು ಮೆಂಟಲ್ ಆಗ್ಯಾರ, ಅವ್ರಾಗಿಲ್ಲ, ಇವ್ರು ಪೂರ ಅರ್ಧದ.
ಹಾ ಹಾ ಧಾರವಾಡ ಗುಳಿಗೆ ಮುಳ್ದಂಗೆ ಕಾಣ್ತಾವ ಇವಕ್ಕೆ.
ಹೌದು.
ಅದಕ್ಕ
ಏ ಮಾರ, ನೀ ಸುಮ್ ಕೂಡೋ ಮಾರ, ಪೂರ ಮಂದಿಗೆಲ್ಲ ಎಬ್ಬಿಸ್ತೀನಿ, ಸುಮ್ಮನೆ ಕೂಡೋ ಕಡೆ. ನೀ ಕೇಳಿದ್ರೆ ಕೇಳಿದ್ರೆ ಹೋಗೋ ಕಡೆ ಹೋಗಿ ದೂರ ಕೂಡೋ ಕಡೆ. ನೀ ಎಲ್ಲರದಾಗ ನೀನೇ ಶಾಣೆ ಇದ್ದಿರ್ಬೇಕು.
ನಿನಗೆ ಏನ್ ನಿನಗೆ ಏನ್ರ ಬೇಕಾಗ?
ಚಿಕ್ಕೋಡಿ ತರ ಗಣಪತಿ ಆನಂದು ಇವ ಏನ್ ಹೇಳ್ತಾನ್ರಿ ಮಾಸ್ತರ, ಇದು ಭೂಮಿ ಅಂದ್ರೆ ನಮ್ಮ ಭೂಮಿ ತಾಯಿ, ಇದು ಯಾವತ್ ಬಿ ಹುಟ್ಟಿಲ್ಲ ಸತ್ತಿಲ್ಲ, ಹುಟ್ಟ್ಯಾಳ ಸತ್ತಿಲ್ಲ ಅಂತ ಈ ಮಾಸ್ತರ ಹೇಳ್ತಾನ.
ಹಾ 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 ಏನ್ ಹೇಳ್ಯಾನ? ಹಾ. ಹಾ. ಹೇಳಕತ್ತಾನ.
ಮಾಸ್ತರ ನೀ ಹಾಡಕ್ಕಿದಾಗ ದೇಶ ಓಡಾಡಿದೋ ಓಡಾಡಿದೋ ಗೊತ್ತಿಲ್ಲ ನಂಗ, ನಾ ಬಹಳ ತರ ಓಡಾಡಿನಿ.
ಹಾ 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 ಹೆಂಗ?
ಇಲ್ಲೇ ಲಾತೂರ್ ಜಿಲ್ಲಾಕ್ ಹೋಗಿ ಬನ್ನಿ, ನಿಮ್ ಭೂಮಿ ತಾಯಿ ಸಾವಿರಾರು ಮಂದಿಗೆ ನುಂಗ್ಯಾಳ ಒಳಗ, ಮತ್ತ ತಾಬಿ ಸತ್ತಾಳ.
ಹಾ. ಒಳಗ ಹಾ ಹಾ ತಾನು ಸತ್ತಾಳ.
ಹತ್ತು ಸಾರಿ ಹುಟ್ಟಿ ಹತ್ತು ಸಾರಿ ಹುಟ್ಟ್ಯಾಳ, ಮತ್ ಹಿಂಗೆ ಎಲ್ಲಿ ಬಿ ಸತ್ತಿಲ್ಲ ಅಂತ ಕೇಸಿ ಎಲ್ರ ಹೇಳಿ ಸಿಕ್ ಬಿದ್ದೀನಿ.
ಹಾ. ಹೌದು. ಸತ್ತ ಸತ್ ಹುಟ್ಟ್ಯಾಳ.
ಹಾ ಹಾ ಅದಕ್ಕೆ ನೀನ್ ಸುರ್ವಿಗೆ ಏನ್ ಹೇಳ್ಬೇಕಾಗ್ಯದ ಮಾಸ್ತರ?
ಹೌದು ಹೌದು ಹೌದು, ಗೊತ್ತದಲ್ಲ. ಏನ್ ಹೇಳ್ಬೇಕಾಗ್ಯದ?
ವಚನ ಪ್ರಕಾರ ಹಿಂಗ್ ಹೇಳ್ತದ, ಗಂಡನ ಮೇಲೆ ಸ್ನೇಹ ಇಲ್ಲದ ಹೆಂಡತಿದ್ದು ಫಲವೇನಯ್ಯ, ಲಿಂಗದ ಮೇಲೆ ನಿಷ್ಠವಿಲ್ಲದ ಭಕ್ತನಿದು ಫಲವೇನಯ್ಯ, ಶಿವ ಶಿವ ಇದ್ದರೆ ಹೋದರೇನು ಹಸಿದ ಹಾವಿಗೆ ಕರ ಬಿಟ್ಟಂತೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ.
ಹೆಂಗ? ಹೌದ್ ಹೌದ್ ಹೌದು ಹೌದು ಹೌದು
ಗಂಡಗ ಬಿಟ್ಟು ಯಾವ ಊರಾಗ ಜಾತ್ರೆನೂ ಆಗಿಲ್ಲ ಹೆಣ್ಮಗಳದು, ಗಂಡ ಇದ್ದಕ್ಕಿನ ಜಾತ್ರೆ ಆಗ್ಯದ.
ಹೌದು ಹೌದಲ್ಲ,
ಗಂಡ ಶ್ರೇಷ್ಠ ಆಗೋದ ಮಾಸ್ತರ. ಇದು ಸುರ್ವಿನ ಫಸ್ಟ್ ಒಂದು ನಿನ್ ಸಿಲಕ್ ಹೇಳ್ತೀನಿ, ಗಂಡಗೆ ಬಿಟ್ಟು ಯಾವಾಗ ಮುಂದೆ ಬಂದಿಲ್ಲ, ನೀನು ಭೂಮಿ ತಯಾರಾಗಿಲ್ಲ, ಇದು ಇಚ್ಚೆ ಕಡೆಗೆ ಆಗ್ಯದ ಭೂಮಿ ತಯಾರ.
ಜಗತ್ತಿನೊಳಗ. ಹೌದು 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 ಬಂದಿಲ್ಲ. ಹೌದು. ಹಾ. ಇದು ಇದಕ್ಕೆ ತಯಾರು ಮಾಡ್ದವ ನಾನೇ ಅಲ್ಲ.
ಸುರ್ವಿಗೆ ಅದ್ ಯಾವ್ದು ಹಾಡ್ಬೇಕು ಯಾವ್ದು ಬಿಡ್ಬೇಕಂಬುದು ನಿಂಗೆ ಬಿದ್ದದ ಮಲು.
ಹಾ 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 ಇರ್ಲಿ.
ಹಾ ನಡೀಲ ಮಾಸ್ತರ್, ಇನ್ನ ಬಾಳ ದಿವಸದ.
ಹಾ ಹಾ
ಹಾ ನಡೀಲ್ರಿ.
ಏ ಹಾಡ್ಕಿ ಎಲ್ಲ ಸರಿಯಾಗಿ ನಡೆದು ನಮ್ಮ ಧೋತ್ರ ಕಾಕನೊಂದು ಚಿಂತಿ ನನಗ ಬಿತ್ತು.
ಹೌದು.
ಅವ ಕಡ ಚೋಟೆ ನಿಂತಾನೆ ಅಪ್ಪ ಗಾಬರಿ ಆದಂಗ. ಕಾಕ ಏನೋ ಕಳ್ಕೊಂಡು ಬಂದಿದಿ ತೆಳಗ ಕೂಡಪ್ಪ ಈಗ. ಹೆಣ್ಮಗಳು ಏನೇನು ಕೇಳ ಅನ್ನೋದು ಪಕ್ಕ ಹೇಳಬೇಕು ಅವಳೀಗ.
ಈಗ
ಮನಿ ಒಳಗೆ ದೇವ್ರದಾನಂತ ಕಿರಿಕಿರಿ ಹಚ್ಕೊಂಡು ಕುಂತಾಳ ಹುಡುಗಿ. ಈಕಿನ ಗಡಿಗೆದಿಂದ ಯಾವುದು ಕೆಲಸ ನಡೆದಿಲ್ಲ ಜಗದಾಗ. ಗಡಿಗೆ ತಯಾರಾಗ್ಬೇಕಾದ್ರೆ ಮೊದಲ ನಮ್ಮ ಗೋರ ಕುಂಬಾರ ಬೇಕು ಅಲ್ಲಿ.
ಹೌದು ಹೌದು.
ಗೋರ ಕುಂಬಾರ ಇದ್ದಾಗ ಗಡಿಗೆ ತಯಾರಾಗ್ಯವ ಜಗದಾಗ. ಇದಕ್ಕ ಭೂಮಿ ತಾಯಿ ಅಂದಾರಂತ ಹೇಳ್ಯಾನ ನನಗ. ಇದಕ್ಕೊಬ್ಬ ಇಟ್ಕೊಂಡವ ಮೇಘರಾಜ ಬ್ಯಾರ ಅದಾನ ಇದರಾಗ. ಜೇರ್ಕರ್ತ ನಮ್ಮ ಮೇಘರಾಜ ಭೂಮಿ ಮ್ಯಾಗ ಬೀಳಿಲ್ಲಂದ್ರ ಈಕಿ ಬಾಯಿ ಕಿಸ್ಕೊಂಡು ಕುಂದ್ರ ತಾಳ ಕೇಳ್ರಿ ತೆಳಗ.
ಭಾರತ ಮಾತೆ ಅಂತ ಈಕಿಗೆ ಬ್ರಹ್ಮ ಮಾತ್ರ ತಗೊಂಡದರಣ್ಣ.
ಹೌದು ಹೌದು.
ಆ ಭಾರತ ಮಾತೆಗನು ಗಂಡ ಅದಾನ ಜಗತ್ತದ ಒಳಗ. ಯಾಕಂದ್ರ ಹುಡುಗಿ ಇನ್ನು ಸಣ್ಣದೈತಿ ತಿಳಿಸುವೆ ಇವಳೀಗ. ಅದಕ್ಕ ಹಿಂದಿಂದ ಕೊಂದು ತಂದಾರ ನೋಡ್ರಿ ಜಾಂಗಡಿ ಬಡಿಯವನೀಗ. ಸರಿಯಾಗಿ ದೋತ್ರ ಹುಟ್ಟದ ಅದು ಪ್ಯಾಲಿ ಹಂಗ ಮೀಸಿ ಬಿಟ್ಟದ್ರಿ ಅಣ್ಣ. ಮ್ಯಾಲ ಗಾಂಧಿ ಟೋಪಿಗೆ ಹೈಕೊಂಡು ಮಾತ್ರ ಬಂದನ ಎಲ್ಲಿಗ. ಡ್ರೆಸ್ ಹಾಕ್ಯಾನ ನಮ್ಮ ಗಂಡಿಂದು, ಇಲ್ಲಿ ಸಭೆದಾಗ ಬೆಳೆಸ್ಲಕತ್ತಾನ ಹೆಣ್ಣಿಂದು. ಇದಕ್ಕೆ ಇಂಥವು ಚಟ ಮಾತ್ರ ಬಿದ್ದಿರತಾವ ಕೇಳಿ ಇವರೀಗ.
ಹೌದು ಹೌದು.
ನೀನು ಮಾತಾಡುದೆಲ್ಲ ಮಾತಾಡ್ತಿ ಒಳೆ ಲೈನಿನ ಮ್ಯಾಗ. ಇದು ಜಂಬಗ ಅಂದ್ರ ಮಳ್ಳಲ್ಲ ತಮ್ಮ ಜಗತ್ತದ ಒಳಗ. ಎಷ್ಟೋ ಮಂದಿ ಇಲ್ಲಿ ಕೇಳು ಜ್ಞಾನಿಗಳು ಕುಂತಾರ ಎಲ್ಲಿ. ನಾವು ಹ್ಯಾಂಗ ವಿಷಯ ಬಿಡ್ಬೇಕನ್ನೋದು ತಿಳ್ಕೋ ನಿನ್ನೊಳಗ. ಇಲ್ಲಿ ತನಕ ಬೆಂಕಿ ಹಚ್ಚಿ ಯಾಕೋ ಅದು ಹೊರಗೆ ಮಾತ್ರ ನಡೆದಾದ್ರ ಅಣ್ಣ. ಜರ ಕೆಲಸ ತೆಳಗ ಇದ್ದಂಗ ಕಾಣಿಸ್ತಾವ ಕೇಳ್ರಿ ಅವನೀಗ. ಇನ್ನ ವಿಷಯ ಮಾತ್ರ ಏನೇನು ಕೇಳ ಪದ್ಯದ ಒಳಗ. ಏಕಿಗೆ ಭಾರತ ಮಾತೆ ಅಂತ ಕರೆದಾರ ಜಗತ್ತದ ಒಳಗ. ಭಾರತ ಮಾತೆ ಗಂಡನ ಹೆಸರ ಪಕ್ಕ ನಿನಗ ಹೇಳ್ತೀನಿ ಹುಡುಗಿ. ನಮ್ಮ ಅಶೋಕ ಚಕ್ರ ಅನ್ನುವುದೇ ಗಂಡ ಹಾನಾವಳಿಗ. ಏನೋ ಆದ್ರೂ ಭಾರತ ಧ್ವಜದ ಮ್ಯಾಗ ನಮ್ಮ ಅಶೋಕ ಚಕ್ರ ಅದಾರ ಅಣ್ಣ.
ಹೌದು ಹೌದು.
ಯಾಕಂದ್ರ ಅವನೇ ಗಂಡನ ಸಿಕ್ಕ ಮಾತ್ರ ಇಟ್ಟಾನ ಅದ್ರ ಮ್ಯಾಗ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಎಲ್ಲ ಹುಟ್ಟದ ಅವನ ಹೊಟ್ಯಾಗ. ನಿಮ್ಮಂತ ಅಡ್ನಾಡಿ ತಾಯಿ ಹೆಸರ ಮಾತ್ರ ಎಲ್ಲವ ಜಗದಾಗ. ಇರುವಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿಸಿ ಬಿಟ್ಟ. ನಿನ್ನ ತಾಯಿದಿಂದ ಯಾವುದು ಕೆಲಸನೇ ಆಗಿಲ್ಲ ಜಗತ್ತದ ಒಳಗ.
ಇಂಥವೆಲ್ಲ ಮುಚ್ಚಿಟ್ಟು ಏನೇನು ಮಾತ್ರ ಕೇಳಿದ್ರು ನಮಗ.
ಹೌದ್ ಹೌದ್.
ಇನ್ನ ನಮಸ್ಕಾರದೊಂದು ಹೊಡ್ಕೊಂಡು ಮಾತ್ರ ಬಂದಾರೆಲ್ಲೀಗ. ದೇವರಿಗೆ ನಮಸ್ಕಾರ ಮಾಡ್ಬೇಕಾದ್ರ ಭಾವ ಇರಬೇಕು ನಿನ್ನೊಳಗ. ಪಾದಕ ಮುಟ್ಟಿ ಮಾತ್ರ ನಮಸ್ಕಾರ ಈಕಿ ಮಾಡ್ಯಾಳಂತ ಹೆಂಗ. ಪಾದದೊಳಗ ಒಬ್ಬ ಕುಂತಾನ, ಅವನಿಗೆ ಹೋಗಿ ಮಾತ್ರ ಮುಟ್ಟ್ಯಾದ ಹುಡುಗಿ. ಇನ್ನ ಕೈ ಕೈ ಹಿಡಿದು ಒಂದು ಮಾತ್ರ ಮಾಡ್ತಾರಂತ ಹೆಂಗ. ಯಾಕಪ್ಪ ಅಂತಂದ್ರ ಜಗತ್ತದೊಳಗ ಕೈವಲ್ಯ ನವನೀತ ತಿಳ್ಕೊಂಡು ಬರ್ದವ್ರು ಯಾರದಾರಪ್ಪ ಅಂತ ಕೇಳಿದ್ರ
ಹೌದ್ ಹೌದ್.
ಯಾರು ಬರ್ತಾರ್ರಿ?
ನಿಜಗುಣ ಯಾರ್ಯಾರು ಬರ್ದಾರ? ಇದು
ಹೌದ್ ಹೌದ್.
ಹೌದಪ್ಪ.
ಕೈವಲ್ಯ ಬರ್ದಾರ ಅವರು.
ಏನಂದಾರ?
ಆ ನಿಜಗುಣ ಯಾರ್ಯಾರು ಏನ್ ಹೇಳ್ಯಾರ ಕೈವಲ್ಯದೊಳಗ?
ಏನ್ ಹೇಳ್ತಾರ್ರಿ?
ಸುರ್ವಿಗೆ ಮಾತ್ರ ಅವ್ರು ಗುರುವಿಗೆ ಹಿಡ್ಕೊಂಡೆ ಮಾತ್ರ ಮುಂದೆ ಕೆಲಸ ಬೆಳೆಸ್ಯಾರ ಅವರು.
ಹೌದ್ ಹೌದ್.
ಐದು ಸ್ಥಳಗಳದಾವು, ಒಂದೊಂದು ಸ್ಥಳಗಳ ಮಾತ್ರ ಮೆಟ್ಲು ಏರ್ಕೋತ ಏರ್ಕೋತ ಹೋಗಿ ಲಾಸ್ಟಿಗೆ ಮಾತ್ರ ಐದನೇ ಅಧ್ಯಾಯದನ್ನು ಬರ್ದಾರ.
ಹೌದು.
ಅವು ಒಂದೊಂದು ಬಿಡಿ ಭಾಗಗಳ ತಿಳ್ಕೊಂಡು ಮತ್ತೊಬ್ಬೊಬ್ರು ಬರ್ದಾರ.
ಹೌದಲ್ರಿ.
ಇವೆಲ್ಲ ಎಲ್ಲಿ ಇದು ಆಗ್ಯಾವಪ್ಪ ಅಂತ ಕೇಳಿದ್ರೆ ಹುಬ್ಬಳ್ಳಿ ಸಿದ್ಧಾರೂಢರ ಮಠದಾಗ ಮಾತ್ರ ಬಹಳ ಪ್ರಚಾರ ಅದಾಗರು.
ಹೌದ್.
ಯಾಕಂದ್ರೆ ಉಳ್ಕಿದ ಮಠದಾಗ ನಡೆಯಂಗಿಲ್ಲ, ಯಾಕದು ತಿಳಿಯಂಗಿಲ್ಲ ಕೈವಲ್ಯ ಅನ್ನುವಂಥದ್ದು.
ಹೌದ್ ಹೌದಲ್ರಿ.
ಅವ್ರು ಏನು ಹೇಳ್ಯಾರ ಸುರ್ವಿಗೆ?
ಏನ್ ಹೇಳ್ತಾರ್ರಿ?
ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಲ ಹೌದು ನರರಿಗೆ ಮುಕುತಿ, ದುರಿತ ಕರ್ಮವನ್ನು ಅಲ್ಲದಿರು ಪುಣ್ಯವನ್ನೇ ಮಾಡು, ಹರ ನಡಿ ವಿಡಿ ಶಾಂತರ ಒಡನಾಡು, ಕುಂದು ಒಡೆಯದಿರು ಕಾಮಾದಿಗಳನ್ನು ಜಯಿಸುವಂದ ನಾವು.
ಹೌದ್ ಹೌದು. ಹೌದ್. ಹೌದ್.
ಕುಂದು ಒಡಿಲಾರ್ದಂತ ಕಾಮ ಅಂದ್ರೆ ಯಾವುದು?
ಯಾವಾದ್ರಿ ಮಾಸ್ತರ?
ಈಗ ನೀ ಎಲ್ಲಿ ಹೆಂಡತಿಗೆ ಬಿಟ್ಟು ಮತ್ತೊಂದು ಊರಿಗೆ ಹೋದ್ರು ಸಹಿತಕ್ಕ
ಹೌದ್.
ಕನಸ.
ನಿನಗೆ ಕಾಮದ ಇಚ್ಛ ಆಯ್ತಂದ್ರ ಅಲ್ಲಿ ಕನಸಿನ ಒಳಗೆ ಬಂದು ಮತ್ತೊಬ್ಬಕ್ಕಿ ಕೂಡ ಕೂಡ್ಕೊಂಡಂಗ ಆಗಿರಬಾರದು.
ಹೌದ್ ಹೌದಲ್ರಿ.
ಹೆಂಡತಿನೇ ಬಂದು ನನ್ನ ಮಗಲ ಮುನ್ಕೊಂಡಂಗ ಆಗಿರ್ಬೇಕು, ಅದು ಕುಂದು ಹೊಡಿಲಾರ್ದಂತ ಕಾಮ ಅಂತ ಹೇಳ್ತಾರೆ.
ಹೌದ್ ಹೌದು.
ಯಾಕ್ರಿ? ಅದಕ್ಕಾಗಿ ಅವ್ರು ಏನ್ ಹೇಳ್ಯಾರ? ಕುಂದು ಒಡೆಯದಿರು ಕಾಮಾದಿಗಳನ್ನು ಜಯಿಸುವಂದಾರ.
ಹೌದ್.
ಆರು ಅಳಿದು ಮೂರು ಮಾತ್ರ ತಿಳಿತಾರಲ್ಲ, ಅವರೇ ಜಗತ್ತದೊಳಗೆ ಉಳ್ಕೊಂಡಾರ. ಕಾಮ ಕ್ರೋಧ ಲೋಭ ಮದ ಮತ್ಸರ ಅನ್ನುವಂಥವು ಆರು, ಲೋಹ ಮೋದ ಅದಕ್ಕೆ ಮತ್ತೇನು ಹೇಳ್ಯಾರ? ಸತ್ವ ರಜೋತ್ತಮ ಅನ್ನುವಂಥವು ಮೂರು ಅದಾವು.
ಹೌದ್ ಹೌದಲ್ರಿ.
ಇವು ಮೂರು ಗುಣಗಳು ಯಾವನ ಬಳಿ ಸಂಪೂರ್ಣ ಅದಾವ ಅವನ ಜಗತ್ತದೊಳಗೆ ಜ ಡೆಂಜ ಜೆಂಡ ಹಚ್ಚಾನ, ಅಂಥವ್ರೇ ಉಳ್ಕೊಂಡ್ರ ಈ ಜಗತ್ತದೊಳಗ.
ಹೌದ್. ಹೌದ್ ಹೌದಲ್ರಿ.
ಅದಕ್ಕೆ ಈ ಶರೀರ ಅನ್ನುವಂಥದ್ದು ತಯಾರಾಗಬೇಕಾದ್ರೆ ಮೊದಲು ಮೂಲ ತಳದಾಗ ಯಾರು ಮಾಡ್ಯಾರ?
ಯಾರು ಮಾಡ್ಯಾರ್ರಿ?
ನಮ್ಮ ಪರಮಾತ್ಮ ಮಾಡ್ಯಾನ ಈ ಶರೀರ.
ಹೌದ್ ಹೌದಲ್ರಿ.
ಸ್ವತಃ ಇವ್ರ ಕೈಲಿ ತಯಾರಾಗ್ಯದೇನು ಶರೀರ?
ಏ ಆಗಿಲ್ಲಲ್ರಿ ಮಾಸ್ತರ.
ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ಪರಮಾತ್ಮ ಅಂದಾರ ಅವನಿಗೆ.
ಹೌದ್ ಹೌದ್.
ಇರುವಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನು ತನ್ನ ಕುಕ್ಷದೊಳಗೆ ಇಟ್ಟುಕೊಂಡು ರಕ್ಷಣೆ ಮಾಡುವಂತ ಪರಮಾತ್ಮ ಒಬ್ಬನೇ ಅದಾನ.
ಹೌದ್ ಹೌದ್.
ಒಂದು ಇರುವಿ ಹೈದ್ರು ಸಹಿತಕ್ಕೆ ಅವನಿಗೆ ಸಪ್ಪಳ ಕೇಳಿಸ್ತದತ್ತ ಯಾರಿಗೆ? ಪರಮಾತ್ಮಗ.
ಹೌದಲ್ರಿ.
ಅದಕ್ಕ ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ಬರಿತದಾನ ಪರಮಾತ್ಮ.
ಹೌದ್.
ಐಲಿ ಕಡೆ ಇದು ರೊಟ್ಟಿ ಬಡಿಲಾಕ್ ತಂದಾನಿಕ್ಕಿಗಿ.
ಹೌದ್ ಹೌದಲ್ರಿ.
ಮೊದಲ ಈ ಗಂಡು ಗೊಂಬಿ ತಯಾರು ಮಾಡ್ಯಾನ ಯಾರು? ಪರಮಾತ್ಮ.
ಹೌದ್
ಹಿಂದರುಗಡೆ ಇದು ಐಲಿ ಕಡೆಗೆ ತಂದಿರ್ಬೇಕು. ಇದಕ್ಕೆ ಪರಮಾತ್ಮ ಗಂಡು ಗೊಂಬಿ ತಯಾರಾದ ಬಳಿಕ ಹಿಂದರುಗಡೆಗೆ ಐವತ್ತು ವರ್ಷಿಗೆ ಈ ಹೆಣ್ಣು ಗೊಂಬಿ ತಯಾರು ಮಾಡ್ಯಾನ.
ಹೌದ್ ಹೌದ್
ಮತ್ತು ನಮಗಿಂತಲೂ ಐವತ್ತು ವರ್ಷ ಸಣ್ಣವ್ರು ಇವರು.
ಹೌದ್ ಹೌದಲ್ರಿ.
ಈ ಮತ್ತು ಈ ಜಗತ್ತೇ ಎಲ್ಲ ಉತ್ಪತ್ತಿ ಮಾಡ್ಬೇಕಾದ್ರ ನಮಗಿಂತ ಐವತ್ತು ವರ್ಷ ಸಣ್ಣವ್ರು ಇವ್ರು ಹ್ಯಾಂಗ್ ಹಡಿಲಿತ್ತಾರ ಅಂತ ನಮ್ಗೆ ಸಂಶಯ ಬರ್ಲಕತ್ತಿ ಅದ.
ಹೌದ್ ಹೌದು.
ಒಟ್ಟು ನಮ್ದಿಂದ ಆಗ್ಯದ ಅಂತ ಅವ್ರು ತಕರಾರು ತಕೊಂಡ್ ಕೂತಾರ.
ಹೌದಲ್ರಿ.
ಈ ನನ್ನ ಮನ್ಯಾಗ ದೇವ್ರದ ನೀವು ಸುಮ್ ಸುಮ್ಮನೆ ಹೊರಗೆ ಹುಡುಕ್ಯಾಡಬ್ಯಾಡ್ರಿ. ದೇವರನ್ನುವಂತ ಮೂರೇ ಅಕ್ಷರ ಯಾಕೆ ಕೊಟ್ಟಾರ ಅನ್ನೋದು ಮೊದಲು ತಿಳ್ಕೋ ತಂಗಿ.
ಹೌದ್.
ಮೂರು ಅಕ್ಷರ ಯಾಕೆ ಕೊಟ್ಟಾರ ಅವರು?
ಯಾಕೆ ಕೊಟ್ಟಾನ್ರಿ?
ದೇಹ ಅಂದ್ರೆ ದೇಹ ರಹಿತ, ವ ಅಂದ್ರೆ ವರ್ಣ ರಹಿತ, ರೂ ಅಂದ್ರೆ ರೂಪ ರಹಿತ.
ಹೌದ್ ಹೌದ್.
ದೇಹ ವರ್ಣ ರೂಪ ಇಲ್ಲಾರ್ದಂತ ವಸ್ತುನೇ ದೇವ್ರ ಅಂತ ಹೇಳ್ತಾರ. ಮತ್ತೆ ಈ ತೊಗಲಿನ ಮನ್ಯಾಗ ಅವ ಹ್ಯಾಂಗ ಹಿಡಿತಾನ?
ಹೌದ್ ಹೌದ್. ಏ ಹಿಡಿಯಂಗಿಲ್ಲಲ್ರಿ ಮಾಸ್ತರ್.
ಸಾಧ್ಯನೇ ಇಲ್ಲ. ಈಗ ಒಂದೊಂದು ಹೆಣ್ಮಕ್ಳು ಏನ್ ಮಾಡ್ತಾವ, ನಾನು ಮನ್ಯಾಗ ದೇವ್ರು ಹೇಳ್ತೀನಿ ತಿಳ್ಕೊಂಡು ಎಲ್ಲ ಮುಂದೆ ಮುಂದೆ ಕೂತ್ಕೊಂಡ್ಕೆರೆ ಅವು ಜಡಿ ಬಿಟ್ಕೊಂಡ್ಕೆ ಕುಣಿತಿರ್ತಾವ ನೋಡ್ರಿ ಇಲ್ಲ, ಹಾ ಹಾ ಹೂ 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 ಮಾಡ್ತಿರ್ತಾವ.
ಹೌದ್ ಹೌದ್.
ಒಂದ್ ಸಾವನ್ ಮನ್ಯಾಗ ಕೂತು ಬರೇ ಒಂದು ಜುಳುಕ್ ಬಂದಿರ್ತಾನ ಅವ ಒಳಗ.
ಹೌದು,
ಇಷ್ಟಕ್ಕೆ ಆ ನಮನಿ ಬಡ್ದಾಡ್ತಾವ.
ಏ ಹೌದ್ ಹೌದಲ್ರಿ.
ಜೇರ್ ಕರ್ತ ಪೂರಾನೇ ಒಳಗೆ ಹೊಕ್ಕನಪ್ಪ ಅಂತಂದ್ರೆ ಈಕಿನ ಮನಿ ಹೆಂಗ್ ತಾಳ್ತದ?
ಒಡೆದು ಹೋಗ್ತದ.
ಏ ತಳಂಗಿ.
ಆ ನನ್ನ ಮನ್ಯಾಗ ದೇವ್ರ ಅದ ಅಂತ ಇವ್ರಿಗೆ ಬ್ರಹ್ಮ ತಗೊಂಡದ ಹೆಣ್ಮಗಳಿಗೆ.
ಹೌದ್ ಹೌದ್.
ಇನ್ನ ಹುಡುಗಿ ಸಾಣದದ, ಯಾಕೆ ಗೊತ್ತಿಲ್ಲ ಆಕಿಗೆ ಎಟ್ಟು ಕಾಣ್ಲಕತ್ತದ ಅಟ್ ಹಾಡ್ಲಕತ್ತಾಳ.
ಹೌದ್ ಹೌದಲ್ರಿ.
ಅದಕ್ಕೆ ಈ ಮನಿ ಒಳಗ ಅವ ದೇವ್ರ ಇಲ್ಲ ತಂಗಿ, ಅವನ ಪ್ರಕಾಶ ಬೀರದ ಅಷ್ಟೇ ಈ ಮನಿ ಮ್ಯಾಗ. ಒಳಗುನು ಅವನ ಪ್ರಕಾಶ ಅದ, ಮ್ಯಾಗನು ಅವನ ಪ್ರಕಾಶ ಅದ.
ಹೌದ್.
ಈಗ ಏನ್ ಮಾಡ್ಯಾಳ ಹೆಣ್ಮಗಳು, ಮನಿ ಮುಂದ ಒಂದ್ ಐದಾರು ಕೊಡಗಳು ತುಂಬಿಟ್ಟಾಳ. ಕಡಿ ಬಾರ ಹೋಗಿ ಓಸು ಕೊಡದೊಳಗೆ ನೋಡ್ಯಾಳ. ನೋಡಿದ ಕೂಡಲೇ ಏನಾಗ್ಯದ, ಅವ ಎಷ್ಟೋ ಗಾವದ ಮ್ಯಾಗ ಅದಾನ ಪರಮಾತ್ಮ.
ಏನಾಗ್ಯದ್ರಿ?
ಯಾರು? ಸೂರ್ಯದೇವ. ಆ ಸೂರ್ಯನ ಛಾಯಾ ಆ ಕೊಡದಾಗ ಮೂಡ್ಯಾದ. ಮೂಡಿದ ಕೂಡಲೇ ಇವಕ್ಕೆ ಏನಾಗ್ಯದ, ನಾನು ಕೊಡದೊಳಗೆ ಅದಾನ ದೇವ್ರ ತಿಳ್ಕೊಂಡು ಎಲ್ಲ ಕಡೆ ತೋರ್ಸ್ಲಕತ್ತಾಳ ಗೆಳತಿಯರಿಗೆ.
ಏನಾಗ್ಯದ್ರಿ? ಹೌದ್ ಹೌದು.
ಬರೇ ಅವನು ಛಾಯಾ ಮೂಡ್ಯದ ಅಷ್ಟೇ, ಅಲ್ಲಿ ಒಳಗಿಲ್ಲವ.
ಹೌದ್
ಒಳಗು ಹೊರಗು ಮಾತ್ರ ಏಕಾಕರ.
ಹೌದ್ ಹೌದು.
ಹಾ ಹೌದು ಹೌದು. ಅದಕ್ಕೆ ತಂಗಿ ಈ ಶರೀರ ಅನ್ನುವಂಥದ್ದು ನಡಿಬೇಕಾದ್ರೆ ಆ ಸೂರ್ಯನ ಪ್ರ ಪ್ರಕಾಶದಿಂದ ಮಾತ್ರ ನಡೆದದ.
ಹೌದ್.
ಹಂಗ ಅವನ ಛಾಯಾದಿಂದ ಶರೀರ ಅನ್ನುವಂಥದ್ದು ನಡೆದದ. ಇವೇನು ಹುಟ್ಟ್ಯಾವಲ್ಲ ಎಲ್ಲ ಕೊಡುಗೋಳ ಜಗತ್ತದೊಳಗ ಅವನ ಪ್ರಕಾಶ ಇದ್ದಾಗೆ ಮಾತ್ರ ಇದು ನಡೀತದ. ಇಲ್ಲಪ್ಪ ಅಂದ್ರೆ ನಡೆಯಂಗಿಲ್ಲ. ಬರೇ ಬಂದ ಅವನ ಛಾಯಾ ಬಿಡುವುದು ಮಾತ್ರ ಒಂದೇ ಒಂದು ನಿಮಿಷ ಬಂದ್ ಮಾಡ್ಲಿ ಅವ. ಬಂದ್ ಮಾಡ್ದಂದ್ರೆ ಅಲ್ಲೋಲು ಕಲ್ಲೋಲಾಗಿ ಹೋಗ್ತದ.
ಹೌದು.
ಏನಾಗ ಚಲೋ ಹಾಡ್ಲಕತ್ತಿತ್ತು ಹುಡುಗಿ, ಏನಾಗ್ಯದ ನೋಡ್ರು ತೊಗೊಂಡ್ರೆ ನಡ್ರಿ ಮಿರಾಜ್ಕತ್ತಾರ.
ಹೌದ್ ಹೌದು.
ಯಾಕೆ ಅವನ ಪ್ರಕಾಶ ಬೀರ್ಲಿಲ್ಲ ಅಂದ್ರೆ, ಅವನು ಪ್ರಕಾಶ ಇದ್ದಾಗ ಇದು ಶರೀರ ಅನ್ನುವಂಥದ್ದು ನಡೆದದ. ಒಳಗೆ ಇಟ್ಕೊಂಡು ಕೂತೀನಿ ಅಂದ್ರೆ ಇದು ಅಂತ ಹಣಿ ಬರ್ರಿ. ಹೊರಗೆ ಅವ ಒಳಗೆ ಮಾತ್ರ ಎಂದೂ ಇಲ್ಲ, ಒಳಗೂ ಹೊರಗೂ ಮಾತ್ರ ಏಕಾಕಾರ ಅವನೇ ಅದಾನ.
ಹಾ ನಡಿಲ್ರಿ ಮಾಸ್ತರ್. ಹೌದ್ ಹೌದ್.
ಎಲ್ಲಿ ಬೇಕಾದಲ್ಲಿ ಸಹಿತ ಅವನೇ ಅದಾನ.
ಹೌದ್.
ಅದಕ್ಕೆ ಹೇಳ್ಯಾರ ಜ್ಞಾನಿಗಳು ಏನಂದಾರ, ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವು ನೀವುಗಳೆಲ್ಲ ಅಂದಾರ ಅವ್ರು.
ಹೌದ್ ಹೌದು.
ಯಾರ ಮನೆ ಅದಿದು?
ದೇವರ ಮಲಿ.
ದೇವನ ಮನೆ ಇದು ಈ ಜಗವೆಲ್ಲ ಅಂದಾರ ಅವರು.
ಹೌದು.
ಮತ್ತೆ ಹೆಣ್ಣಿನಿಂದ ತಯಾರಾಗಿತ್ತಂದ್ರೆ ಏನಂತಿದ್ರು?
ಏನಂತೀರಿ ತಾಯಿ?
ದೇವಿಯ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವು ನೀವುಗಳೆಲ್ಲ ಅಂತಿದ್ರು ಅವ್ರು.
ಹೌದು ಹೌದು.
ಸಾಧ್ಯನೇ ಇಲ್ಲ.
ಹೌದ್.
ಇದು ಎಲ್ಲ ಜಗತ್ತೇ ಅಲ್ಲ ನಮ್ಮ ಅಪ್ಪನ ಮನೆಯ ತಂಗಿ, ನಿನ್ನ ಮನ್ಯಾಗ ಮಾತ್ರ ಅವ ಹಿಡ್ಸಂಗಿಲ್ಲ. ಮೊದಲು ಮೂರು ಬಡ್ಡ್ಯಾಗ ತಯಾರಾಗ್ಬೇಕಾದ್ರೆ ನಿನ್ನ ಮನೆ ನಮ್ಮ ಕೈಯಾಗ ತಯಾರಾಗ್ಯಾದ.
ಹೌದ್.
ಅವಾಗ ಮುಂದೆ ನಿನ್ನ ಮನೆ ನಡೆದದ.
ಹೌದ್ ಹೌದಲ್ರಿ ನಡೀಲಿ.
ಹತ್ತು ಮಂದಿ ದೈವದೊಳಗ ಹಾಡುದಾಕ ಕರ್ಸಿರಿ ನನಗ. ಈಗ ಹಾಡಿನ ಅರ್ಥ ಹಾಡಿನ ಮುಕ್ಕಳ್ಯಾಗ ಸಿಕ್ಕು ಬಿದ್ದೈತಿ. ಸಿಕ್ಕಿದು ಉಚ್ಕೋಬೇಕನ್ನೋದ್ರು ಒಳಗ ಗದ್ದಲ ಬ್ಯಾರನೆ ಎದ್ದೈತಿ. ಗದ್ದಲ ಗುದಲಿಂಗಪ್ಪನ ಜೀವಂತ ದೇವ್ರ ಈಕೆಗೆ ಗುದ್ದೈತಿ. ಇದ್ದ ದೇವ್ರ ಇದ್ದಲ ಮರಿತು ಬಿದ್ದ ದೇವ್ರಿಗೆ ನೆನಸುದಾತು. ಮುದ್ದರ ಮುಳುಗು ಹೊತ್ತ ಬಂತು ಎಂತ ಪದ್ಧತಿ. ಏ ಇದ್ದ ದೇವ್ರ ಇದ್ದಲ ಮರಿತು ಬಿದ್ದ ದೇವ್ರಿಗೆ ನೆನಸುದಾತು. ಮುದ್ದರ ಮುಳುಗು ಹೊತ್ತ ಬಂತು ಎಂತ ಪದ್ಧತಿ. ಪದ್ಧತಿ ಅಂತೂ ಮುಳುಗಿ ಹೋಯಿತು, ಮುದ್ದತಿಗೆ ಸನೆ ಬಂತು. ಮಾಯದ ಬಲಿ ಜಗತ್ತಕ್ಕ ಸುತ್ತ ಹಾಕೈತಿ. ನ್ಯಾಯ ಕಾಯದ ನ್ಯಾಯ ಮಾಡು ಪುಣ್ಯಾತ್ಮಗ ಕಳ ಸಿಕ್ಕೈತಿ. ಕಾಯದ ನ್ಯಾಯ ಮಾಡು ಪುಣ್ಯಾತ್ಮಗ ಕಳ ಸಿಕ್ಕೈತಿ. ಸಿಕ್ಕ ದಿನಸ ಕಳೆದರ ಹೋಯಿತು, ಕಳೆದ ಉಳಿದರ ಮುಕ್ತಿನೇ ಆಯಿತು. ಉಳಿದ ವಸ್ತು ಉಳಿವ್ಯಾಗುಳಿತು ಬಹಳ ಜ್ವಾಕೈತಿ. ಸಿಕ್ಕ ದಿನಸ ಕಳೆದರ ಹೋಯಿತು, ಕಳೆದ ಉಳಿದರ ಮುಕ್ತಿನೇ ಆಯಿತು. ಉಳಿದ ವಸ್ತು ಉಳಿವ್ಯಾಗುಳಿತು ಬಹಳ ಜ್ವಾಕೈತಿ. ಜ್ವಾಕಿಲ ಇರುವ ಮಾತಾದು ಬೇಕಾದವರಿಗೆ ಸಲ್ಲುವುದು. ಅದು ಬ್ಯಾಡ ಅನ್ನುವ ಬಡವಗ ಬಡತನ ಎಂದ ಹಿಂಗೈತಿ. ಬಡವ ದುಡುತಂತ ಕೂಲಿನ ಕುಂತು ವಿಧಿನೇ ನುಂಗೈತಿ. ನುಂಗಿದ ಬಳಿಕ ಯಾರು ಕೇಳಬೇಕು ನಿಂದು ಹ್ಯಾಂಗೈತಿ. ಹ್ಯಾಂಗ ಹಿಂಗ ಅಂದರೇನು ಹ್ಯಾಂಗರೆ ಗೆದ್ದು ಹೋಗವ ನಾನು. ಈ ಮಂಗನಾಗೇಶಿ ಹಾಡಕಿಗೆ ಮಾತ್ರ ಒಂದೇ ಲಿಂಗ ಐತಿ. ಹಂಗ ಹಿಂಗ ಅಂದರೇನು ಹ್ಯಾಂಗರ ಗೆದ್ದು ಹೋಗವ ನಾನು. ಮಂಗನಾಗೇಶಿ ಹಾಡು ಹುಡುಗಿಗೆ ಒಂದೇ ಲಿಂಗ ಐತಿ.
ಲಿಂಗ ಇಲ್ಲದ ಅಡಮೂಟ ಇಂಥ ಭವಿಗಿ ಕರ್ಕೊಂಡು ಒಯ್ದು ಗವಿಗೆ ಮುರುವ ಚುಚ್ಚಿ ಕಿಮಿಗಿ ಕಳೆದಾರೋ ಮೈ ಕಳೆದಾರೋ ಮೈಲಿಗೆ. ಇದು ಹ್ಯಾಂಗ ತಿಳಿತಾದ ಪ್ಯಾಲಿಗೆ ಗೆಣ್ಣೂರ ಪ್ಯಾಲಿಗೆ ಕೊರದ ದೇವರ ಕೋಲಿಗೆ ವಲ್ಲಂದ್ರ ಬಾಲಿಗೆ ಬಿದ್ದಾದ ಕಾಲಿಗೆ ಅಳತಾದ ಕೂಗಿ ಅಳತಾದ ಕೂಗಿ ಕೂಗಿ. ಊಟ ಕೂಡ್ಲಾರ್ದೆ ಈಕಿ ಬಸರಾಗಿ ಹುಡುಗಿ ಹೆಸರ ಬಸರಾಗಕ್ಕಿ ಬಸರಾದಾಗ ಹಸಿರು ಶರಾದ್ರಿ ಗುರುಬ ಸೌಗ
ಹೌದು.
ಹುಣ್ಣಜೇನಿನ ಹುಟ್ಟಿನಂಗ ಜೋತು ಬಿದ್ದೈತಿ. ಶಾಣೆ ಡಾಕ್ಟ್ರ ಅಂದ ಮಾಯದು ಇದು ಬೇಹ ಮುದ್ದತಿ. ಕೆಟ್ಟ ನಾಸರಾಡಿ ನೊಣ ಕಡ್ದು ಬ್ಯಾನ್ಯಾಗಿ ಮುಳು ಮುಳು ಗೆದ್ದೈತಿ. ಇದು ದೇವ್ರ ಇದ್ದಲ್ಲ ಮರಿತು ಬಿದ್ದ ದೇವ್ರಿಗೆ ನೆನಸುದಾತು. ಮುದ್ದಲ ಮುಳುಗು ಹೊತ್ತ ಬಂತು ಎಂತ ಪದ್ಧತಿ. ಮತ್ತೇನು ಕೇಳ ಹೆಣ್ಮಗಳು?
ಮತ್ತೇನ್ ಕೇಳ್ತಾರ್ರಿ?
ಹಾದಿ ಒಳಗ ಮೂರು ಹಾದಿಗಳು ಉಂಟು, ಶೋಧ ಮಾಡಿ ನೋಡಿ ಕೋರಿ ಓದಿ.
ಹೌದ್ ಹೌದು.
ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವನೇ ತಿರುವಾದಿ.
ಹೌದಲ್ರಿ.
ಅಂದ್ರ ಮೂ ಹಾದಿ ಒಳಗ ಮೂರು ಹಾದಿಗಳು ಎಂತಾವದಾವ ಅಂದ್ರೆ ಹೊರಗಿನ ಅಂತರಂಗದ ಹಾದಿಗಳು ಬ್ಯಾರೆ, ಬಹಿರಂಗದಾಗ ಆದ್ರೂ ಕೂಡ ಮೂರು ದಾರಿ ಅದಾವ ತಮ್ಮ.
ಹೌದ್ ಹೌದ್. ಹೌದ್ ಹೌದಲ್ರಿ.
ಬಹಿರಂಗದ ದಾರಿ ಎಂತಾವದಾವ?
ಎಂತ ಹೌದವ್ರಿ?
ಜಾಣ ಜಾಣರಿಗೆ ಮೂರು ಒಂದು ದಾರಿ, ಜಾಣ ಜಾಣರಿಗೆ ಒಂದು ದಾರಿ, ಜಾಣ ಕ್ವಾಣರಿಗೆ ಮಾತ್ರ ಎರಡು ದಾರಿ,
ಹೌದ್. ಹೌದು. ಹೌದ್ ಹೌದಲ್ರಿ.
ಕ್ವಾಣ ಕ್ವಾಣರಿಗೆ ಒಂದೇ ದಾರಿ ಅಂತ ಹೇಳ್ತಾರ ಅವ್ರು.
ಹೌದ್.
ಹೆಂಗಪ್ಪ ಇದು ಬಹಿರಂಗದಾಗ?
ಅದು ಹೆಂಗ್ರಿ?
ಅದನ್ನು ಅಡಮುಟ್ಟು ಕ್ವಾಣ ಇತ್ತು, ಈ ಸೂರ್ಯನಂತದ್ ಬಂದದಲ್ಲ, ಇದ್ರಂತದ ಅಡಮುಟ್ಟು ಕ್ವಾಣ ಇತ್ತು, ಅದು ಎದುರಿಗೆ ಬರೋದನ್ನು ಅಡಮುಟ್ಟು ಕ್ವಾಣ ಇತ್ತಂದ್ರೆ ಏನಂತಾರ?
ಹೌದ್. ಏನಂತಾರ್ರಿ?
ಕ್ವಾಣ ಅಂದ್ರೆ ಕ್ವಾಣ ಅಲ್ರಿ, ಇವೇ ಎರಡು ಕಾಲಿನ ಮನುಷ್ಯರಿಗೆ ಅಂದಾರ ಅವರು.
ಯಾರ ಕಾಲಿನ ಕೋಣ?
ಹೌದ್ ಹೌದ್.
ಹೌದಪ್ಪ,
ಅದು ಎದುರಿನ ಕ್ವಾಣ ಏನಂತದ? ಆ ಮಗನಿಗೆ ನಾನು ಕಡಿಮೆ ಅದೀನಿ, ನನ್ನ ಮನ್ಯಾಗ ನಾಲ್ಕು ಮಂದಿ ಗಂಡಸ ಮಕ್ಳು ಅದಾವ, ನಾನು ನಾಲ್ಕು ಬಡಿಗೆ ಅದಾವ, ಇಪ್ಪತ್ತು ಎಕರೆ ಆಸ್ತಿ ಅದ, ಎರಡು ಟ್ರ್ಯಾಕ್ಟರ್ ಅದಾವ ನನ್ನ ಮನೆ ಮುಂದ,
ಇಪ್ಪತ್ತು ಎಕರೆ ಆಸ್ತಿ ಅದ. ಹೌದು, ಆ ಮಗನಿಗಿಂತ ಏನು ಕಮ್ಮಿ ಇದ್ದೀನಿ.
ಹತ್ತು ಎಕರೆ ನಂದು ಕಬ್ಬದ, ವರ್ಷ ಮಾತ್ರ ಐದುನೂರು ಟನ್ ಬೆಳಿತೀನಿ ನಾ.
ಹಾ,
ಹೌದ್ ಹೌದಲ್ರಿ.
ಆ ಮಗನಿಗಿಂತ ನಾ ಕಡಿಮೆ ಇದನ್ನೇನೋ ತಿಳ್ಕೊಂಡು ಇದನ್ನು ಹೋತಿರ್ತದ ಅಡಮುಟ್ಟು ಕ್ವಾಣ.
ಹೌದ್ ಹೌದ್.
ಅದು
ಅದು ಎದುರಿಗೆ ಬರ ಕ್ವಾಣ ಏನಂತದ, ಆ ಮಗನಿಗಿಂತ ನಾ ಕಮ್ಮದಿನೇನು, ನನಗೂ ಆರು ಮಕ್ಕಳವ, ಗಂಡಸು ಮಕ್ಕಳದಾವ.
ಏನಂತದ್ರಿ? ಹೌದ್.
ಅವು ಎರಡು ಕೂಡಿಕೆನೆ ಮಾತ್ರ ಏನಾಗ್ತಾವ, ಶಟ್ಕೊಂತ ಹೋತಿರ್ತಾವ.
ಏನಾಗ್ತದ್ರಿ?
ಹೋಗೋ ಟೈಮ್ದಾಗ ಏನಾಗ್ತಾವ, ಎರಡು ಟಕ್ಕರ್ ಆಗಿಬಿಡ್ತಾವ.
ಹೌದು, ಒಂದ್ ಹಾಡಿ.
ಹೌದ್ ಹೌದ್.
ಟಕ್ಕರ್ ಆಯ್ತಂದ್ರೆ ಏನಾಯ್ತದ್ರಿ ಅಲ್ಲಿ?
ಏನಾಗ್ತದ್ರಿ?
ಆಕ್ಸಿಡೆಂಟ್ ಆಯ್ತದ, ಆತದ.
ಹೌದ್ ಹೌದ್.
ಅದ್ರ ಕೋಡ್ ಇದಕ್ಕೆ ಚುಸ್ತಾವ, ಇದ್ರ ಕೋಡ್ ಅದಕ್ಕೆ ಚುಸ್ತಾವ.
ಹೌದ್ ಹೌದ್.
ಚುಚ್ಚಿದ ಕೂಡಲೇ ಮೈಯೆಲ್ಲ ರಾಮ ರಗತಾತದ.
ಹೌದಲ್ರಿ.
ಇವಕ್ಕೆ ಒಂದೇ ದಾರಿ ಅಂತ ಹೇಳ್ತಾನವ.
ಹೌದ್ ಹೌದ್.
ಜಾಣ ಜಾಣರಿಗೆ ಜಾಣ ಕ್ವಾಣರಿಗೆ ಎರಡು ದಾರಿ.
ಅದು ಹೆಂಗ್ರಿ?
ಒಂದು ಅಡಮುಟ್ಟು ಕ್ವಾಣ, ಒಂದು ಜಾಣ ಕ್ವಾಣ ಇತ್ತಂದ್ರೆ ಏನು ಮಾಡ್ತದ?
ಏನಾಗ್ತದ್ರಿ?
ಯಾವಾಗಲೂ ಸತ್ಸಂಗದೊಳಗೆ ದುಡಿಯುವಂಥವ್ರು, ಗುರು ಉಪದೇಶ ಪಡ್ಕೊಂಡಂಥವ್ರು, ಅವ್ರು ಏನಂತಾರೆ ಸಾತ್ವಿಕ ಮನುಷ್ಯರು.
ಹೌದ್
ಅದು ಅಡಮುಟ್ಟು ಕ್ವಾಣ ಹೊಂಟಿರ್ತದೆ ಎದುರಿಗೆ.
ಹೌದ್ ಹೌದ್.
ಹೌದಪ್ಪ,
ಇವ್ರು ಏನಂತಾರೆ ಸಾತ್ವಿಕರು, ಎಲ್ಲಿದೋ ಮರ ಅವ್ನು ಕೂಡ ಕಿರಿಕಿರಿ, ಅವನು ನಾನೇ ಹೋಳಾದ್ರೆ ಅಂತ ತಿಳ್ಕೊಂಡು ಇದು ಬಡ್ಡ್ಯಾಗೆ ಹೋಳಾತ ನೀವ.
ಹೌದ್ ಹೌದಲ್ರಿ.
ಅದು ಅಡಮುಟ್ಟು ಕ್ವಾಣ ಹಂಗೆ ಯಾರು ನೋಡೋದಿಲ್ಲ ಬಿಡೋದಿಲ್ಲ, ಸುಮ್ ಬರ್ತಿರ್ತದ ಅದು.
ಹೌದ್
ಅವ ಬಂದಿದ್ ಒಂದು ದಾರ, ಇವಾಗ ಸರದೆ ಹೋದ್ನಲ್ರಿ ಯಾರು ಜಾಣ ಕ್ವಾಣ, ಇವೊಂದು ಸರ್ದಿದ್ ಒಂದು ದಾರಿ, ಎರಡು ದಾರಿ ಅದವಲ್ರಿ. ಅಲ್ಲಿಂದ ಮೂರು ಜಾಣ ಜಾಣರಿಗೆ ಮೂರು ದಾರಿ ಅತ್ತ.
ಹೌದ್.
ಅವರು ಪಾರಮಾರ್ಥ ಜೀವಿಗಳಿದ್ರು, ಇವರು ಪಾರಮಾರ್ಥ ಜೀವಿಗಳಿದ್ರಂದ್ರ
ಇಬ್ರು ಹೊಂಟಿರಿ ಅದರ.
ಏನಾಗ್ತದ್ರಿ?
ಮುಂದೆ ಬರೋರಿಗೆ ಇವರು ಕಿಮ್ಮತ್ ಕೊಡ್ತಾರ, ಈ ಕಡೆ ಹೋಗೋರಿಗೆ ಅವರು ಕಿಮ್ಮತ್ ಕೊಡ್ತಾರ.
ಹೌದ್
ಏ ಅವರು ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳು ಓದ್ಕೊಂಡಂತ ಜ್ಞಾನಿಗಳದಾರ, ಅವ್ರಿಗೆ ನಾನು ಕಿಮ್ಮತ್ ಕೊಡ್ಬೇಕಂತ ತಿಳ್ಕೊಂಡು ಇಬ್ರು ಕಿಮ್ಮತ್ ಕೊಡ್ತಾರ.
ಹೌದ್.
ಅವನು ಅಲ್ಲೇ ಬಡ್ಡಾಗೆ ಹೊಳಾತಾನೆ, ಇವನು ಇಲ್ಲೇ ಬಡ್ಡಾಗೆ ಹೊಳಾತಾನೆ.
ಹೌದ್ ಹೌದು.
ಹೋಳಾದ ಕೂಡಲೇ ನಡ್ಬರ್ಕೊಂದು ದಾರಿ ಕುಲ್ಲ ಉಳಿತಲ್ರಿ, ಮೂರು ದಾರಿಗಳದು.
ಹೌದ್
ಹೌದು,
ಅಂದ್ರೆ ಇಂಥವು ಇವು ಬಹಿರಂಗದ ದಾರಿಗಳು.
ಹೌದ್ ಹೌದಲ್ರಿ.
ಅಂತರಂಗದಲ್ಲಿ ಇರುವಂಥ ದಾರಿಗಳು ಯಾವುವು? ಈ ಅಂತರಂಗದಲ್ಲಿ ಆದರೂ ಕೂಡ ಮೂರು ದಾರಿಗಳದಾವ.
ಯಾವ್ಯಾವ ಅದಾವ್ರಿ?
ಕರ್ಮಕಾಂಡ, ಉಪಾಸಕಾಂಡ, ಜ್ಞಾನಕಾಂಡ ತಿಳ್ಕೊಂಡು ಮೂರು ದಾರಿಗಳದಾವ.
ಹೌದ್ ಹೌದಲ್ರಿ.
ಕರ್ಮಕಾಂಡದೊಳಗೆ ಆರು ಬೀದಿಗಳು, ಆರು ಅಧ್ಯಾಯ ಬಿಡಿಸ್ಯಾರ.
ಹೌದ್
ಇನ್ನ ಜ್ಞಾನಕಾಂಡದೊಳಗೆ ಮೂರು ಅಧ್ಯಾಯ ಬಿಡಿಸ್ಯಾರ, ಆರು ಅಧ್ಯಾಯ ಬಿಡಿಸ್ಯಾರ.
ಹೌದ್ ಹೌದ್.
ಇನ್ನ
ಇನ್ನೊಂದು ಹೇಳ್ತಾರ ಮಾಸ್ತರ.
ಜ್ಞಾನಕಾಂಡದೊಳಗಾದ್ರೂ ಕೂಡ ಮೂರು ದಾರಿಗಳು ಬಿಡಿಸ್ಯಾರ.
ಹೌದ್ ಹೌದ್.
ಆರಾರು ಬೀದಿಗಳು ಅದಾವ. ಈ ಯಾವುದು ತ್ರಿ ತ್ರಿಕಾಂಡ ವೇದ ಅಂತಾರ ಅದಕ್ಕೆ.
ಯಾವಾದ್ರಿ? ಹೌದ್.
ಯಾವದಕ್ಕ?
ಯಾವ್ದಕ್ರಿ?
ಶ್ರೀಕೃಷ್ಣ ಪರಮಾತ್ಮ ಮಾತ್ರ ಅದೇ ಬೋಧ ಮಾಡ್ಯಾನ.
ಹಲಿಗೆವ್ರು ಸಾಕ್ ಮಾ
ಹೇಳ್ರಿ.
ಒಂದೊಂದು ದಾರಿ ಒಳಗೆ ಆರಾರು ಬೀದಿಗಳದಾವ ಅಂತ ಹೇಳ್ಯಾರಲ್ಲ ಅವರು.
ಹೌದ್ ಹೌದ್.
ಆರಾರು ಅಧ್ಯಾಯಗಳು ಬಿಡಿಸ್ಕೋತ ಬಂದು ಹದಿನೆಂಟು ಅಧ್ಯಾಯ ಆಗ್ಯದ. ಅದೇ ಭಗವದ್ಗೀತೆ ಅಂತ ಕರೀತಾರ ಅದಕ್ಕೆ, ತ್ರಿಕಾಂಡ ವೇದನ ಅಂತ ಕರೀತಾರ.
ಹೌದ್ ಹೌದು
ಅದಕ್ಕೆ ಇವು ಅಂತರಂಗದ ದಾರಿಗಳು ತಂಗಿ. ಇಂಥ ವಿಷಯ ಕೇಳಿದ್ರು ಹೆಣ್ಮಗಳು.
ಹೌದ್ ಹೌದಲ್ರಿ.
ನಮಸ್ಕಾರಗಳ ಒಳಗೆ ಎಷ್ಟು ಪ್ರಕಾರ ನಮಸ್ಕಾರಗಳದಾವ?
ಎಷ್ಟ್ ಪ್ರಕಾರ ಅದಾವ್ರಿ?
ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಹೋದ ಕೂಡಲೇ ರಪ್ ರೈಟ್ ತೊಡಿ ಹೊಡ್ಕೋತಾರ್ರಿ.
ಹೌದ್
ಇದನ್ನು ಒಂದು ನಮಸ್ಕಾರ. ಇದು ಕಾನೂನಿನ ಬಗ್ಗೆ ಮಾತ್ರ ಅಧಿಕಾರಿ ಅಧಿಕಾರಿ ನಮಸ್ಕಾರ ಇದು.
ಹೌದ್ ಹೌದಲ್ರಿ.
ಇನ್ನ ಒಳಗೊಬ್ಬೊಬ್ರು ಏನ್ ಮಾಡ್ತಾರ, ಜಾತ್ರೆಗೆ ಬೀಗರು ಬಂದಿರ್ತಾರ, ಬಸ್ನ್ಯಾಗ ಹೋತಿರ್ತಾರ, ಇವ್ರು ತೆಳಗ್ ನಿಂತಲ್ಲೇ ಟಾಟಾ ಅಂತಿರ್ತಾರ, ಅವು ಒಳಗ್ ಕೂತಲ್ಲೇ ಬಾಯ್ ಬಾಯ್ ಅಂತಿರ್ತಾರ.
ಏನ್ ಮಾಡ್ತಾರ್ರಿ? ಹೌದ್.
ಇದನ್ನು ಒಂದು ನಮಸ್ಕಾರ.
ಹೌದಪ್ಪ, ಕೊಳ್ಳಿ ಕೊಳ್ಳ ತಕ್ಕಿ ಬೀಳೋದು.
ಹಾ, ಹಾ, ಆಗಳ ತೆಕ್ಕಿಗೆ ತೆಕ್ಕಿ ಬೀಳೋದ ಹೇಳ ನೋಡು.
ಹೌದಲ್ರಿ.
ತೆಕ್ಕಿಗೆ ತೆಕ್ಕಿ ಬಿದ್ದು ಹಾಲಬಾನ ತೋತಾರ, ಅದನ್ನು ಒಂದು ನಮಸ್ಕಾರ. ಅದು ಯಾರಿಗೆ ಮುಟ್ಟ್ಯದ ಅಂತ ಕೇಳ್ಯಾರ ಹುಡುಗಿ.
ಹೌದ್ ಹೌದ್.
ಇಲ್ಲಿ ಎದಿ ಒಳಗೆ ಒಬ್ಬೊಂದು ಸ್ಥಾನದ, ಅಲ್ಲಿ ಆದ್ರೂ ನಮ್ಮ ಗಂಡ ದೇವ್ರೇ ಅದಾನ, ಅವನಿಗೆ ಹೋಗಿ ಮುಟ್ಟ್ಯದ ಅದು ಎದಿ ಎದಿ ಕೊಟ್ಟಿದ್ದು.
ಹೌದ್ ಹೌದಲ್ರಿ.
ಹೌದಪ್ಪ.
ಮತ್ತೇನು ಕೇಳ್ಯಾರ?
ಮತ್ತೇನ್ ಕೇಳ್ತಾರ್ರಿ?
ಪಾದಕ್ಕೆ ಬಿದ್ರೆ ಯಾರಿಗೆ ಹೋಗಿ ಮುಟ್ಟ್ಯದ ಅಂತ ಕೇಳ ನಾವು.
ಹೌದ್.
ಪಾದದಾಗ ಒಬ್ಬ ವಾಸ ಮಾಡ್ಯಾನ, ಅಲ್ಲಿ ಹೋಗಿ ಅವನಿಗೆ ಹೋಗಿ ಮುಟ್ಟ್ಯದ. ಇನ್ನ ಕಟ್ಟಿ ಮ್ಯಾಗ ಕೂತಾಗ ಅಕ್ಕಿಗೆ ನಾಲ್ಕೂವರೆ ಇಕ್ಕಿಗೆ ನಾಲ್ಕೂವರೆ ಮುಟ್ತತ್ ನೋಡವ.
ಹೌದ್ ಹೌದಲ್ರಿ.
ಯಾರು ಹೇಳ್ಯಾರ ಅವನಿಗೆ ಯಾರಿಗೂ ಇದು ಎಲ್ಲಿ ಓದ್ಕೊಂಬಂದದು ಏನು ಸುದ್ದಿ ಒಟ್ಟು ತಿಳಿಯಲಾರ್ದಾಗ.
ಯಾರು ಹೇಳ್ಯಾರ ಮಾಸ್ತರ? ಹೌದ್.
ನಾಲ್ಕೂವರೆ ನಾಲ್ಕೂವರೆ ಮುಟ್ತತ್ರಿ ನವವೇದ ಭಕ್ತಿ ಒಳಗ. ಭಕ್ತಿ ಬಂದಿಲ್ಲ ಅಲ್ಲಿ ಕೆಲಸ, ನಮಸ್ಕಾರ ಬಗ್ಗೆ ಬಂದದ. ನವವಿಧ ಭಕ್ತಿ ಅಂತೇಳಕ್ಕೆ ವಾಪರ್ಸೋದು ಮತ್ತು ನಮಸ್ಕಾರ ಅಂತ ಕೇಳೋದು.
ಹೌದ್.
ಅದಕ್ಕೆ ಹಂಗ ಆಗಂಗಿಲ್ಲ. ನಮಸ್ಕಾರಪ್ಪ ಅಂತಂದ್ರೆ ಹೆಂಗೆ ಮಾಡ್ಬೇಕು? ನಮ್ಮ ದೇವಿಗೆ ಸದ್ ಲಕ್ಷ್ಮಿಗೆ ನಾವು ನಮಸ್ಕಾರ ಮಾಡ್ಬೇಕಾದ್ರೆ ಹೆಂಗೆ ಮಾಡ್ಬೇಕ್ರಿ?
ಹೆಂಗ್ ಮಾಡ್ಬೇಕ್ರಿ?
ಹ್ಯಾಂಗ ಮಾಡ್ಬೇಕು?
ನಾ ತೊಟ್ಟು ಬಂದಿರುವಂಥ ಶರೀರನೂ ಒಂದಿನ ಸುಳ್ಳದ, ಈ ಭೂಮಿನೂ ಸುಳ್ಳದ, ಕಟ್ಕೊಂಡಂತ ಹೆಂಡ್ತಿನೂ ಸುಳ್ಳದ, ಮಕ್ಕಳು ಸುಳ್ಳದವ, ಈ ಜಗತ್ತಿನ ಒಂದಿನ ಸುಳ್ಳದ,
ಹೌದ್ ಹೌದ್.
ಗಳಿಸುವಂತ ಹಣನೂ ಒಂದಿನ ಸುಳ್ಳದ, ಇದು ಎಲ್ಲಾನು ಸುಳ್ಳದಪ್ಪ. ನಿನ್ನ ಪಾದವೇ ಸತ್ಯದ ತಿಳ್ಕೊಂಡು ಯಾರು ದೀರ್ಘದಂಡ ನಮಸ್ಕಾರ ಹಾಕ್ತಾರಡು ಅವ್ರಿಗೆ ಆಕಿನ ಕರುಣೆ ಆಗ್ತದೆ.
ಹೌದ್ ಹೌದ್.
ಇದು ಖರೆ ನಮಸ್ಕಾರ ತಂಗಿ. ಇವೇನ್ ನಾವು ಹೊರಗೆ ಮಾಡ್ತೀವಲ್ಲ ಚಲೆಪಿಲೆ ನಮಸ್ಕಾರ, ಯಾರ ಗ್ರಾಮ ಪಂಚಾಯತಿ ಅವರು ಬಂದ ಕೂಡಲೇ ನಮಸ್ಕಾರ ರೀ ಚೇರ್ಮನ್ರ ಅಂತಿರ್ತೀವಿ ನಾವು.
ಎದ್ರ ಸಲ್ಯಾಕ್ರಿ ಅದು?
ಎದ್ರ ಸಂಬಂಧ ರೀ?
ಹೌದ್ ಹೌದ್.
ಮನೆ ಬರ್ತದ.
ಬರೇ ಒಂದು ಕ್ವಾರ್ಟರ್ ಕ್ವಾರ್ಟರ್ ಕುಡಿಯೋದಸಿ ನಾವು ಕಡಿದು ಕುಡಿಯೋದಸಿ ನಾವು ನಮಸ್ಕಾರ ಮಾಡ್ತೀವಿ. ಇವೆಲ್ಲ ಸ್ವಾರ್ಥಕ್ಕಾಗಿ ನಾವು ಮಾಡ್ಕೊಂಡಿರುವಂಥ ನಮಸ್ಕಾರಗಳ.
ಹೌದ್ ಹೌದ್.
ಪರಮಾತ್ಮ ಹೋಗಿ ಮುಟ್ಟಬೇಕಾದ ನಮಸ್ಕಾರ ಒಂದೇ ನಮಸ್ಕಾರ, ಅದು ಒಂದೇ ಖರೆ ನಮಸ್ಕಾರ. ಇವೇನು ಚಲಪಿಲ್ಲ ನಾವು ನಮಸ್ಕಾರ ಮಾಡಿವಲ್ಲ, ಇವು ಯಾವ ದಂಡಿಗೆ ಮುಟ್ಟಂಗಿಲ್ಲ. ಪರಮಾತ್ಮ ಒಲಿಸುವಂಥ ನಮಸ್ಕಾರಗಳು ಅಲ್ಲ. ಬಸವ ಕಲ್ಯಾಣದೊಳಗೆ ಕ್ರಾಂತಿ ಆಯ್ತಲ್ಲ, ಬರೇ ಒಂದೇ ಸಲ ನಮಸ್ಕಾರ ಮಾಡಿದ್ರೆ.
ಒಂದ್ ನಮಸ್ಕಾರಕ್ಕೆ
ಹರಳ ಏನಂದ? ಶರಣಾರ್ಥಿ ಅಂದ ಯಾರಿಗೆ? ಬಸವಣ್ಣಗ.
ಹೌದ್ ಹೌದಲ್ರಿ.
ಏನಂತ?
ಅವಾಗ ಬಸವಣ್ಣ ವಾಳ ಏನಂದ?
ಶರಣು ಶರಣಾರ್ಥಿ ಅಂದ.
ಶರಣರಿಗೆ ಶರಣು ಶರಣಾರ್ಥಿ ಅಂದವ.
ಹೌದ್ ಹೌದ್.
ಡಬಲ್ ನಮಸ್ಕಾರ ಕೊಟ್ಟ ಚಿಂತೆ ಬಿದ್ದು ಬಿಡುತ್ತ ಹರಳ ಈಗ. ಯಾಕಪ್ಪ ಅಂದ್ರೆ ಇದು ಕಲಬುರಗಿ ಜಿಲ್ಲಾ ಅಂದ್ರೆ ಸಾಮಾನ್ಯ ಅಲ್ಲ, ಎಲ್ಲಾ ಶರಣರು ಇದೇ ನಾಡಿನೊಳಗೆ ತಿರುಗಾಡಿ ಹೋಗ್ಯಾರ.
ಹೌದ್ ಹೌದು. ಹೌದ್ ಹೌದಲ್ರಿ.
ಈ ಕಡೆ ದೇವ್ರ ಹಿಪ್ರಿಗಿದಿಂದ ಮಡಿವಾಳ ಮಾಚಿದೇವ್ ಬಂದ, ಅವನು ಇಲ್ಲೇ ಹೈದು ಹೋಗ್ಯಾನ.
ಹೌದ್ ಹೌದು. ಹೌದ್.
ಇನ್ನ ಇಂಗ್ಲೇಶ್ವರದೊಳಗ ಬಸವ ಬಸವಣ್ಣ ಜನಸದ, ಅವನು ಸಹಿತ ಇಲ್ಲೇ ಹೈದು ಹೋಗ್ಯಾನವ.
ಹೌದ್. ಹೌದ್ ಹೌದಲ್ರಿ ಮಾಸ್ತರ್.
ಇದು ಅಲ್ಲೇ ಸುರಪುರದಿಂದ ಹರಳಯ್ಯ ಬಂದ, ಮೋಳಿಗಿ ಮಾರಾಯ ಬಂದ ಕಾಶ್ಮೀರದಿಂದ, ಇನ್ನು ಹಡಪದ ಹಂಪಯ್ಯ, ಕಟಿವಾಳಯ್ಯ, ಎಂತ ಎಂತಿಂತ ಶರಣರೆಲ್ಲ ಆಗಿನ ಕಾಲಕ್ಕೆಲ್ಲ ಇಲ್ಲಿ ಹೋಗ್ಬೇಕಾದ್ರೆ ಇದೇ ನಾಡಿನೊಳಗೆ ಹೈದು ಹೋಗ್ಯಾರ ಬಸವ ಕಲ್ಯಾಣಕ್ಕೆ ಹೋಗ್ಬೇಕಾದ್ರೆ.
ಹೌದ್. ಹೌದ್. ಹೌದ್ ಹೌದಲ್ರಿ. ಹೌದ್.
ಯಾವ ನಮ್ಮ ದಾನೇಶ್ವರಿ ಎಲ್ಲಿ ಹುಟ್ಟಿದ್ಳು?
ಹೌದು. ಉಮ್ರಾಣಿ.
ಉಮ್ರಾಣಿ ಒಳಗೆ ಹುಟ್ಟಿದ್ಳು.
ಹೌದ್ ಹೌದಲ್ರಿ.
ಆಕಿನೂ ಬರ್ಬೇಕಾದ್ರೆ ಮತ್ತೆ ನಮ್ಮ ಬಸವಣ್ಣ ಬಲ್ಲೆ ಬಂದಾಳ.
ಹೌದ್ ಹೌದ್.
ಯಾಕೆ ಹೆಣ್ಮಕ್ಳದಿಂದ ಮುಕ್ತಿ ಇತ್ತಂದ್ರ ಆ ಹೆಣ್ಣು ದೇವ್ರಗಳ ಬಲ್ಲಿ ಹೋಗ್ಬೇಕಾಗಿತ್ತಲ್ಲ ಅಕ್ಕಿ, ಬಸವಣ್ಣ ಬಲ್ಲಿ ಯಾಕೆ ಬಂದಳು? ಇಲ್ಲಿ ಮಾತು ತಿಪ್ಪಲದ್ರಿ.
ಹೌದ್ ಹೌದಲ್ರಿ.
ಹಾ, ದಾನೇಶ್ವರಿ ಅನ್ಸ್ಕೋಬೇಕಾದ್ರೆ ಆಕಿನ ಮೊದಲ ಹೆಸರು ಏನಿತ್ತು?
ಲಿಂಗಮ್ಮ ಇತ್ತಲ್ರಿ ಮಾಸ್ತರ.
ನಿಂಗಮ್ಮ ಇತ್ತು, ಬರೇ ನಿಂಗಮ್ಮ.
ಹೌದ್ ಹೌದು.
ಏನು ಬಸವ ಕಲ್ಯಾಣಕ್ಕೆ ಬಂದಳು, ಬರು ಹೊತ್ನ್ಯಾಗ ಬುಟ್ಟ್ಯಾಗ ಹಾಕಿ ಏನು ತಗೊಂಬಂದಿಳು?
ಏನ್ ತುಂಬ್ಕೊಂಬಂದಾಳ್ರಿ?
ಬಾಳೆಹಣ್ಣು ತಗೊಂಡು ಬಂದಿಳು. ಬಾಳೆಹಣ್ಣ ತಗೊಂಡು ಬಂದು ಬಸವಣ್ಣವ್ರಿಗೆ ಕೇಳಿದಳು, ಯಪ್ಪ ನಾ ಬಾಳೆಹಣ್ಣು ಮಾನ ದಾನ ಮಾಡ್ಬೇಕಂತ ಮಾಡೀನಿ, ಹೆಂಗ ಮಾಡ್ಲಿ?
ಹೌದ್ ಹೌದು. ಏನ್ ಕೇಳ್ತಾಳ್ರಿ?
ಬರೇ ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಂಗರು ಇದ್ರಲ್ಲಿ ಬಸವಣ್ಣ ಏನ್ ಮಾಡ್ತಿದ್ದ ದಿನ?
ಲಕ್ಷ ತೊಂಬತ್ತಾರು ಸಾವಿರ ಜನರಿಗೆ. ಹೌದ್ ಹೌದು. ಏನ್ ಮಾಡ್ತಿದ್ರಿ?
ಆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಂಗರಿಗೆಲ್ಲ ಪ್ರಸಾದ ಮಾಡಿಸ್ತಿದ್ದ.
ಹೌದ್
ಮಾಡಿಸಿ ಮ್ಯಾಗ ಒಂದೊಂದು ರೂಪಾಯಿ ಚಿಲ್ಲರ್ ಕೊಟ್ಟು ಕಳಿಸ್ತಿದ್ದ.
ಹೌದ್
ಇದು ಲಕ್ಷ ಕೊಟ್ಟವ ಯಾರು? ಸಂಗಯ್ಯ. ಅದಕ್ಕ ಆ ದಾನೇಶ್ವರಿ ಬಂದು ಕೇಳು, ಯಪ್ಪ ನಾನು ಬಾಳೆಹಣ್ಣು ದಾನ ಮಾಡ್ಬೇಕಂತ ಮಾಡೀನಿ, ಹೆಂಗ ಮಾಡ್ಲಿ ಅಂದಳು.
ಹೌದ್ ಹೌದ್
ನೋಡವಾದ ನೀನು ಇಚ್ಛ ಎಲ್ಲರಿಗೆ ಬರ್ತಿದ್ವಪ್ಪ ಅಂತ ದಾನ ಮಾಡು.
ಹೌದ್ ಹೌದು.
ಅವಾಗ ಆ ಬಸವಣ್ಣನ ಹೆಸರು ತಗೊಂಡು ದಾನ ಮಾಡ್ಲಿಕ್ಕೆ ಚಾಲೂ ಮಾಡಿದ್ಳು. ಒಟ್ಟು ಮಂದಿ ಕೊಟ್ಟು ಮತ್ತೆ ಬುಟ್ಟಿ ಅಟ್ಟೆ ಉಳ್ದಿತ್ತ.
ಹೌದ್ ಹೌದಲ್ರಿ.
ಅವಾಗ ದಾನೇಶ್ವರಿ ಏನಂದ ಬಸವಣ್ಣ?
ಏನಂದನ್ರಿ ಲಿಂಗಮ್ಮ ಹೋಗಿ?
ಇವತ್ತಿಗೆ ನೀ ನಿಂಗಮ್ಮ ಅಲ್ಲ, ದಾನ ಯಾವಾಗ ಮಾಡಿದಪ್ಪ ಅಂತ ನೀ ಮಹಾ ದಾನೇಶ್ವರಿಯಾಗಿ ಮೆರಿಯ ತಿಳ್ಕೊಂಡು ಜಗತ್ತದೊಳಗ ತಿಳ್ಕೊಂಡು ಬಸವಣ್ಣ ಕೊಟ್ಟಾನ ಇದು ನಾಮಕರಣ.
ಹೌದ್ ಹೌದಲ್ರಿ.
ಉಳ್ತಡಿ ಬಿಟ್ಟು ಅಕ್ಕಮಾದೇವಿ ಬಂದಳು. ಅಕ್ಕಮಾದೇವಿ ಬರ್ಬೇಕಾದ್ರೂ ಬಸವ ಕಲ್ಯಾಣಕ್ಕೆ ಬಂದಾಳ.
ಹೌದ್
ಯಾಕ ಹೆಣ್ಣು ದೇವ್ರ ಬಳಿ ಮುಕ್ತಿ ಸಿಗ್ತಿತ್ತಪ್ಪ ಅಂತಂದ್ರೆ ಹೆಣ್ಣು ದೇವ್ರು ಹುಡುಕಾಡ್ಕೊತ ಹೋಗ್ತಿದ್ರು ಅವರು.
ಹೌದ್ ಹೌದು.
ಗಂಡಸರ ಬಲ್ಲಿ ಯಾಕೆ ಯಾಕೆ ಬಂದ್ರಿ? ಇದು ಮಾತು ತಿಪ್ಪಲದ ತಂಗಿ.
ಹೌದ್ ಹೌದು.
ಅದಕ್ಕೆ ನಿಮ್ಮ ಅಪ್ಪ ಕೇಳು, ನೀ ಸಣ್ಣಕ್ಕಿದಿ, ಹಂಗೆ ಗಡಬಡಕ್ ಬಿದ್ದು ಮಾತಾಡಕ್ ಹೋಗ್ಬೇಡ.
ಏ ಪಾಪ ಇನ್ನ ಆಕಿ ಹುಡುಗಿ ಇನ್ನ ಕಲಿಯರ್ದಾಗ್ರಿ.
ಏನ ಸಾಣದ.
ಏನ್ ನೋಡ್ರಿ ಅವ್ರ ಇಬ್ರಿಗೆ ಕೇಳ್ರಿ ಮಾಸ್ತರ್, ನೀವೇನ್ ಕೇಳದ?
ಹಾ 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 ಅವ್ರು ಕೇಳಕತ್ತಾರ ತೆಳಗ್ ಕೂತಲ್ಲೇ.
ಹಾ ಹಾ ಹೌದ್ ಹೌದಲ್ರಿ.